ನಮಸ್ತೆ ನನ್ನ ಎಲ್ಲ ಪರಿಸರ ಮಿತ್ರರಿಗೂ. ನಾನಿವತ್ತು ಹಾಗಲಕಾಯಿ ಫ್ರೈ ಮಾಡ್ತಾಯಿದ್ದೀನಿ. ಒಂದು ರೀತಿ ಈವ್ನಿಂಗ್ ಸ್ನ್ಯಾಕ್ಸ್ ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿರತ್ತೆ ಸಂಜೆ ಟೈಮಲ್ಲಿ ತಿನ್ನಲಿಕ್ಕೆ. ಕ್ರಿಸ್ಪಿಯಾಗಿ ಗರಿಗರಿಯಾಗಿರುತ್ತೆ, ಹಾಗೆ ಕಹಿ ಕೂಡ ಬರಲ್ಲ. ಇದರಲ್ಲಿ ಇನ್ನೊಂದು ವಿಶೇಷ ಏನಂದರೆ, ನಾವು ಸ್ವತಃ ನಮ್ಮ ನರ್ಸರಿಯಲ್ಲಿ ಬೆಳೆದಂಥ ಹಾಗಲಕಾಯಿ ಬಳ್ಳಿಯಲ್ಲಿ ಇರುವಂಥ ಹಾಗಲಕಾಯಿ ನಾವೇ ಬೆಳೆದಂಥ ಬೆಳೆನ ನಾವು ತಿನ್ನೋದು ಎಷ್ಟು ಖುಷಿ ಕೊಡುತ್ತೆ ಗೊತ್ತಾ? ಆ್ಯಕ್ಚುಲಿ ನಾವು ಇದು ಹಳ್ಳಿಯವ್ರಿಗೆ ಅಷ್ಟು ಅನ್ವಯಿಸುತ್ತೋ ಇಲ್ಲೋ ಗೊತ್ತಿಲ್ಲ, ಬಟ್ ನಾವು ಸಿಟಿಯಲ್ಲಿರೋದ್ರಿಂದ ನಾವು ಒಂದು ಯಾವುದಾದ್ರೂ ಒಂದು ಗಿಡ ತಂದು ಹಾಕಿದಾಗ ಅದರದ್ದು ಚಿಕ್ಕ ಮೊಗ್ಗಾದಾಗಲೂ ನೋಡ್ತಾ ಇರ್ತೀವಿ, ಅಯ್ಯೋ ಮೊಗ್ಗಾಯಿತು, ಇದು ದೊಡ್ಡದಾಗ್ತಾ ಆಗ್ತಾ ಹೂವು ಬಿಟ್ಟಿದ್ದೇನೆ, ನಮಗೆಷ್ಟು ಖುಷಿ ಆಗುತ್ತೆ ಅಂದರೆ ನಮ್ಗೆ ಹೂವು ಬಂತಲ್ಲ ಅಂತ ಆ ಹೂವನ್ನು ಎಷ್ಟು ಬೆಳಗಾಗೋದನ್ನೇ ಕಾಯ್ತಾ ಇರ್ತೀವಿ ನಾವು. ಆಮೇಲೆ ಎದ್ದ ತಕ್ಷಣ ಆ ಹೂವು ತೆಗೆದು ದೇವ್ರಿಗಿಟ್ಟು ಅದೆಷ್ಟು ಖುಷಿ ಕೊಡುತ್ತೆ. ಹಾಗೆ ನಮ್ಮ ನರ್ಸರಿಲೂ ನಾವು ಕೆಲವೊಂದು ತರಕಾರಿ ಗಿಡಗಳನ್ನು ಹಾಕಿದ್ದೀವಿ. ಅದರಲ್ಲಿ ಫಸ್ಟ್ ಹಾಗಲಕಾಯಿ ಇದು. ಇನ್ನೊಂದು ಸುಮಾರಿದೆ, ಇನ್ನೊಂದು ನಾಲ್ಕೈದಿದೆ, ಇನ್ನೂ ಸ್ವಲ್ಪ ಅದು ದಪ್ಪ ಆಗಬೇಕು, ಬಲಿಬೇಕು. ಬಟ್ ಒಂದೇ ಸಿಕ್ಕಿತ್ತು, ಅದಕ್ಕೆ ನಾನು ಅದೊಂದನ್ನು ಕಿತ್ಕೊಂಡ್ಬಿಟ್ಟು, ಒಂದೇ ಇತ್ತಲ್ವ, ಈಗ ಜಾಸ್ತಿ ಇದ್ದರೆ ಏನಾದರೂ ಪಲ್ಯ ಆ ಥರ ಮಾಡ್ಬೋದಿತ್ತು. ಬಟ್ ಒಂದೇ ಇರೋದ್ರಿಂದ ನಾನು ಎಲ್ಲರೂ ತಿನ್ಬೋದು ಸ್ವಲ್ಪ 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 ಅಂಥೇಳಿ ಸ್ನ್ಯಾಕ್ಸ್ ಟೈಪ್ ಮಾಡ್ಕೊಳ್ಳೋಣ ಅಂಥೇಳಿ ಅದನ್ನು ನೀಟಾಗಿ ವಾಶ್ ಮಾಡಿ ಕಟ್ ಮಾಡ್ತಾಯಿದ್ದೀನಿ. ಸ್ಲೈಸ್ ಕಟ್ ಮಾಡಿಬಿಟ್ಟು ಆಮೇಲೆ ಪೀಸ್ ಪೀಸ್ ಥರ ಕಟ್ ಮಾಡಿ ಫ್ರೈ ಮಾಡಲಿಕ್ಕೆ ಈಸಿ ಆಗಬೇಕಲ್ವ, ಹಾಗಾಗಿ ಪೀಸ್ ಪೀಸ್ ಕಟ್ ಮಾಡಿ. ಇದಕ್ಕೆ ನಾನು ಜಾಸ್ತಿ ಇಂಗ್ರೀಡಿಯೆಂಟ್ಸ್ ಏನು ಯೂಸ್ ಮಾಡಿಲ್ಲ. ಒಂದು ಸ್ಪೂನ್ ಕಡಲೆ ಹಿಟ್ಟು, ಒಂದು ಹಾಫ್ ಸ್ಪೂನಷ್ಟು ಖಾರದ ಪುಡಿ, ಒಂದು ಅರ್ಧ ಚಮಚ ಅಕ್ಕಿ ಹಿಟ್ಟು, ರುಚಿಗೆ ತಕ್ಕಷ್ಟು ಉಪ್ಪು ಅಷ್ಟೇ. ಜಸ್ಟ್ ಹಂಗೇನೆ ಉಪ್ಪು ಹಾಕಿ ಫ್ರೈ ಮಾಡಿಬಿಟ್ರೆ ಸಾಕು ಇದು. ಆದರೂ ಒಂದು ಸ್ವಲ್ಪ ಉಪ್ಪು ಖಾರ ಬಿದ್ದರೆ ನಾಲ್ಗೆಗೂ ರುಚಿ ಅನಿಸುತ್ತಲ್ವ. ಆಮೇಲೆ ಮಕ್ಕಳೆಲ್ಲ ಕಹಿ ಅಂತ ತಿನ್ನಲ್ಲ, ಹಂಗಾಗಿ ಈ ಉಪ್ಪು ಖಾರ ಹಾಕಿ ಫ್ರೈ ಮಾಡಿದಾಗ ಅದರದ್ದು ಕಹಿ ಅಂಶ ಸ್ವಲ್ಪ ಹೋಗ್ಬಿಟ್ಟಿರುತ್ತೆ, ಅಷ್ಟೊಂದು ಕಹಿ ಅಂತ ಅನಿಸಲ್ಲ. ಆಮೇಲೆ ಆರೋಗ್ಯಕ್ಕೂ ಒಳ್ಳೆಯದಲ್ವ. ಈಗ ಹಾಗಲಕಾಯಿ ಪಲ್ಯ ಅಂದರೆ ಮೂಗು ಮುರಿ ಜನ ಮೂಗು ಮುರಿತಾರೆ, ಅಯ್ಯೋ ಕಹಿ ಇರುತ್ತೆ ಹಂಗೆ ಅಂತ ಮಕ್ಕಳೆಲ್ಲ ತಿನ್ನಲಿಕ್ಕೆ ಅಷ್ಟು ಇಷ್ಟಪಡಲ್ಲ. ಆದರೆ ಈ ರೀತಿ ಮಾಡಿಕೊಟ್ಟಾಗ ತುಂಬ ಚೆನ್ನಾಗೇ ತಿಂತಾರೆ, ಇಷ್ಟಪಟ್ಟು ತಿಂತಾರೆ ಕೂಡ. ಸೊ ಇದನ್ನು ನೀಟಾಗಿ ಕಟ್ ಮಾಡಿ ಒಂದು ಎರಡು ನಿಮಿಷ ಎಲ್ಲ ಅದು ಮೆಲ್ಟ್ ಆಗಲಿಕ್ಕೆ ಉಪ್ಪು ಖಾರ ಏನು ಹಾಕಿರ್ತೀವಿ, ಜಸ್ಟ್ ಉಪ್ಪು ಖಾರದ ಪುಡಿ ಕಡಲೆ ಹಿಟ್ಟು ಸ್ವಲ್ಪ ಅಕ್ಕಿ ಹಿಟ್ಟು ಸೇರಿಸ್ಬಿಟ್ಟು ಅದನ್ನು ನೀಟಾಗಿ ಕಲಸೋದಷ್ಟೇ. ಏನು ನೀರು ಹಾಕೋದು ಬೇಡ, ಇದರಲ್ಲೇ ನೀರಿನ ಅಂಶ ಇರುತ್ತಲ್ಲ, ಅದಕ್ಕೆ ಅದು ಹತ್ಕೊಂಡ್ರೆ ಸಾಕು, ಚೆನ್ನಾಗಿರುತ್ತೆ. ಆಮೇಲೆ ಇನ್ನೊಂದು ಏನು ಖುಷಿ ಅಂದರೆ, ನಾವು ಬೆಳೆದಿದ್ದೀ ಬೆಳೆದಿದ್ದನ್ನೇ ನಾವು ಮಾಡ್ತಾ ಇರ್ತೀವಲ್ಲ, ಆವಾಗ ಆಗೋ ಖುಷಿ ಇದೆಯಲ್ಲ, ಅದು ಅನುಭವಿಸ್ದವ್ರಿಗೆ ಗೊತ್ತು, ಹೇಳೋಕ್ಕಾಗಲ್ಲ. ಹಳ್ಳೀಲಿರೋರ್ಗಾದರೆ ಡೈಲಿ ಅವ್ರು ಅಲ್ಲೇ ಬೆಳೀತಾ ಇರ್ತಾರೆ, ನೋಡ್ತಾ ಇರ್ತಾರೆ, ಅದು ಅವ್ರಿಗೆ ಅಷ್ಟೊಂದು ವಿಶೇಷ ಅಂತ ಅನಿಸಲ್ಲ. ನಾವು ಸಿಟೀಲಿರೋದ್ರಿಂದ ಒಂದು ಯಾವುದಾದ್ರೂ ಒಂದು ಬಳ್ಳಿ ಹಾಕಿದ್ರೆ ಅದನ್ನೇ ನೋಡ್ತಿರ್ತೀವಿ, ಇದೆಷ್ಟು ದೊಡ್ಡದಾಗುತ್ತೆ, ಯಾವಾಗ ಹಣ್ಣು ಬಿಡುತ್ತೆ, ಯಾವಾಗ ಕಾಯಿ ಬಿಡುತ್ತೆ ಅಂತೇಳಿ. ಆ್ಯಕ್ಚುಲಿ ನಮ್ಮ ಮನೇಲಿ ಒಂದು ಸೀಬೆಕಾಯಿ ಪೇರಳೆ ಹಣ್ಣಿನ ಗಿಡ ಕೂಡ ಇತ್ತು, ತೈವಾನ್ ಪಿಂಕ್ ಅಂತೇಳಿ. ನಮ್ಮ ಸರ್, ನಾನು ವರ್ಕ್ ಮಾಡ್ತೀನಲ್ಲ ವರ್ಕಿಂಗ್ ಪ್ಲೇಸಲ್ಲಿ, ಅವ್ರದ್ದು ಎಂಗೇಜ್ಮೆಂಟಿಗೆ returngift ಕೊಟ್ಟಿದ್ದರು. ಸೊ ಅದು ಪ್ರತಿ ಸರಿನೂ ಎರಡರಿಂದ ಅಂದರೆ ಪ್ರತಿ ಬಾರಿ ಎರಡರಿಂದ ನಾಲ್ಕು ಆರು ಈ ಥರ ಹಣ್ಣುಗಳನ್ನು ಕೊಡ್ತಾ ಇರ್ತಿತ್ತು. ಆವಾಗ ನಾನು ಎಷ್ಟು ಖುಷಿ ಪಡ್ತಿದ್ವಿ ಎಲ್ಲರೂ. ಎಣ್ಣೆ ಕಾಯಲಿಕ್ಕೆ ಇಟ್ಬಿಟ್ಟು ಎಣ್ಣೆ ಕಾದ ನಂತರ ಹಾಕಬೇಕು. ಎಣ್ಣೆ ಚೆನ್ನಾಗಿ ಕಾದಿರಬೇಕು, ಹಂಗಿದ್ರೆ ಇದು ಫ್ರೈ ಚೆನ್ನಾಗಿ ಬರುತ್ತೆ. ಈ ಹಾಗಲಕಾಯಿ ಏನಿರುತ್ತಲ್ಲ ಅದು ಪೀಸಸ್ಗಳು, ಸ್ಲೈಸಸ್ಗಳು ಒಂದೊಂದು ಹಾಕ್ತಾ ಬಂದರೆ ಸಾಕು. ನೀಟಾಗಿ ಅಂದರೆ ಡೀಪ್ ಫ್ರೈ ಮಾಡಬೇಕು ಚೆನ್ನಾಗಿ. ಹಸಿ ಹಸಿ ಅರ್ಧ ಅರ್ಧ ಫ್ರೈ ಇದ್ದರೆ ಅಷ್ಟೊಂದು ಅದರಲ್ಲಿ ಕಹಿ ಅಂಶ ಹಂಗೆ ಇರುತ್ತಲ್ಲ, ಹಂಗಾಗಿ ಅಷ್ಟೊಂದು ಚೆನ್ನಾಗಿ ಅನಿಸಲ್ಲ. ನೀಟಾಗಿ ಡೀಪ್ ಫ್ರೈ ಮಾಡಿದ್ರೆ ಅದು ಕ್ರಿಸ್ಪಿನೆಸ್ ಆಗಿರುತ್ತೆ. ಈ ಹಾಲ ಹಾಗಲಕಾಯಿ ಎಲ್ಲದಕ್ಕೂ ಒಳ್ಳೆಯದಲ್ವ ಆರೋಗ್ಯಕ್ಕೆ. ಆಲ್ಮೋಸ್ಟು ಏನು ಮಧುಮೇಹ ಈ ಥರದ ಕಾಯಿಲೆಗಳಿಗೆ, ಆಮೇಲೆ ಚಿಕ್ಕ ಮಕ್ಕಳಿಗೆ ಈ ಥರ ಅಭ್ಯಾಸ ಮಾಡಿಸೋದ್ರಿಂದ ಅದಕ್ಕೆ ಅಡ್ಜಸ್ಟ್ ಆಗಿಬಿಡ್ತಾರೆ ಅವರು. ಇಲ್ಲಾಂದರೆ ಹಾಗಲಕಾಯಿನೇ ತಿನ್ನಲ್ಲ. ಈಗಲೂ ನಮ್ಮ ಮನೇಲಿ ನನ್ನ ಹಸ್ಬೆಂಡ್ ಹಾಗಲಕಾಯಿ ತಿನ್ನಲ್ಲ. ಕಾರಣ ಪಲ್ಯಗಳು ತಿನ್ನಲ್ಲ, ಚಟ್ನಿ ತಿನ್ನಲ್ಲ, ಏನೂ ತಿನ್ನಲ್ಲ. ಅದಕ್ಕೆ ಆ ಪ್ರಾಬ್ಲಮ್ ಆಗಬಾರ್ದು ಅಂತ ನಾನು ಇದನ್ನು ಮಕ್ಕಳಿಗೆ ಇವಾಗಿಂದ ಅಭ್ಯಾಸ ಮಾಡಿಸ್ತೀನಿ. ಈ ಥರ ಇರುತ್ತೆ, ಇದು ಕಹಿ ಇಲ್ಲ, ಹಿಂಗೂ ಟೇಸ್ಟಿಯಾಗಿರುತ್ತೆ ಅಂದರೆ ಸೊ ಇದನ್ನು ಆರಾಮಾಗಿ ಮಕ್ಕಳು ತಿಂದುಬಿಡ್ತಾರೆ. ಸೊ ಹಾಗಲಕಾಯಿನ ಅದೇನು ಕಹಿ ಇರಲ್ವಲ್ಲ ಅನ್ನೋ ಮನೋಭಾವ ಅವರಲ್ಲಿ ಬಂದುಬಿಡುತ್ತೆ. ಪ್ರತಿಯೊಂದು ತರಕಾರಿನೂ ನಾವು ಏನಾದರೂ ಅದಕ್ಕೆ ಸ್ಪೆಷಲ್ಲಾಗಿ ಸೇರಿಸಿ ಕೊಡೋದ್ರಿಂದ ಮಕ್ಕಳು ಚೆನ್ನಾಗಿ ತಿಂತಾರೆ. ಮುಂದೆ ಅವರು ಇದು ತಿನ್ನಲ್ಲ ಅದು ತಿನ್ನಲ್ಲ ಅಂತ ಅಭ್ಯಾಸ ಮಾಡ್ಕೊಳ್ಳೋದೇ ಇಲ್ಲ. ಸೊ ನಾನಿವತ್ತು ಈವ್ನಿಂಗ್ ಸ್ನ್ಯಾಕ್ಸ್ ಅಂತೇಳಿ ಹಾಗಲಕಾಯಿ ಫ್ರೈ ಮಾಡಿದೆ. ನೋಡಿ, ನನ್ನ ಈ ರೆಸಿಪಿ ಹೇಗಿತ್ತು ಅಂತೇಳಿ ನೀವು ಕಮೆಂಟ್ ಬಾಕ್ಸಲ್ಲಿ ತಪ್ಪದೆ ತಿಳಿಸಿ. ಓಕೆ, ಹಾಗೆ ಇದು ಹೆಂಗಿರುತ್ತೆ ಅಂದರೆ ಒಂದು ಪಾಟಲ್ಲಿ ಕೂಡ ಬೆಳಿಬೋದು ನೀವು. ಒಂದು ಬೀಜನ ಮನೆಯಲ್ಲಿ ಒಂದು ಪಾಟು ಅಥವಾ ಏನೋ ಒಂದು ಪೇಂಟ್ ಬಕೆಟ್ ಇರುತ್ತೆ, ಹಳೆ ಪೇಂಟ್ ಬಕೆಟು, ಅದರಲ್ಲಿ ಸ್ವಲ್ಪ ಮಣ್ಣು ಸೇರಿಸ್ಬಿಟ್ಟು ಅದರಲ್ಲಿ ರಂಧ್ರಗಳನ್ನು ಮಾಡಿ ನೀರು ಹೋಗಲಿಕ್ಕೆ ಕೆಳಗಡೆ ಒಂದು ಲೇಯರು ಜಲ್ಲಿ ಹಾಕಿ ಅದ್ರ ಮೇಲೆ ಮಣ್ಣು. ನಿಮ್ಗೆ ಜಾಸ್ತಿ ಮಣ್ಣಿರಲಿಲ್ವಾ, ಮನೇಲಿರೋ ತರಕಾರಿ ವೇಸ್ಟನ್ನು ಕೂಡ ಕೆಳಗಡೆ ಸೇರಿಸಿ ಸ್ವಲ್ಪ ಒಂದು ಲೇಯರ್ ಮಣ್ಣು ಹಾಕಿ ಅದ್ರ ಮೇಲ್ಗಡೆ ಮನೆ ಹಳೆ ಏನು ಎಲ್ಲ ತರಕಾರಿ ವೇಸ್ಟು ಮತ್ತು ತೆಂಗಿನ ನಾರು ಇರುತ್ತಲ್ಲ, ತೆಂಗು ನೀವು ಯೂಶ್ವಲಿ ಎಲ್ಲರೂ ತೆಂಗಿನಕಾಯಿ ಬಳಸ್ತೀರ, ಆ ನಾರನ್ನು ಕೂಡ ಅದಕ್ಕೆ ಹಾಕ್ಬಿಟ್ಟು ಒಂದು ಬೀಜ ಹಾಕಿ ಎಲ್ಲಾದರೂ ಹಬ್ಬಿಸಿ, ತುಂಬ ಚೆನ್ನಾಗಿ ಬರುತ್ತೆ ಈ ಗಿಡ.
ಬಿಸಿ ಬಿಸಿಯಾದ ಗರಿ ಗರಿಯಾದ ಹಾಗಲಕಾಯಿ ಫ್ರೈ ರೆಡಿಯಾಯಿತು. ಬನ್ನಿ ಎಲ್ಲರೂ ಸವಿಯೋಣ. Thank you.